RD ನ್ಯೂಸ್ಗೆ ಸ್ವಾಗತ. ಕುರಿ ಮೇಯಿಸಲು ಹೋದ ಬಾಲಕ ವಿದ್ಯುತ್ ತಗುಲಿ ಸಾವು. ಬಬಲೇಶ್ವರ ತಾಲೂಕಿನ ಹಲಗಣಿ ಗ್ರಾಮದ ಸ್ಥಳೀಯ ಕುರಿಗಾಯಿ ಶಿವಪ್ಪ ಮೂಡಲಗಿ ಅವರ ಪುತ್ರ ಭೀಮಪ್ಪ ಶಿವಪ್ಪ ಮೂಡಲಗಿ, 16 ವಯಸ್ಸು ಎಂದು ಕಂಡುಬಂದಿದೆ. ಬಾಲಕ ಬುಧವಾರ ಮುಂಜಾನೆ ಕುರಿ ಮೇಯಿಸೋಕೆ ಹೋದವನು ಶವವಾಗಿ ಪತ್ತೆಯಾಗಿದ್ದಾನೆ. ಎಂದಿನಂತೆ ತಮ್ಮ ಕುರಿ ಮೇಯಿಸುವ ವೃತ್ತಿಯಲ್ಲಿ ತೊಡಗಿ ಬುಧವಾರ ಮುಂಜಾನೆ ಕುರಿ ಮೇಯಿಸಲು ಕುರಿಗಳನ್ನು ತೆಗೆದುಕೊಂಡು ಹೋದ ಬಾಲಕ ಮರಳಿ ಮನೆಗೆ ಬಾರದೇ ಇದ್ದಾಗ ಬಾಲಕನಿಗಾಗಿ ಕುಟುಂಬಸ್ಥರು ಗಾಬರಿಗೊಂಡು ಹುಡುಕಾಟ ಕಾರ್ಯ ಆರಂಭಿಸಿದ್ದಾರೆ. ಸತತವಾಗಿ ಹುಡುಕಾಡಿದಾಗ ಸಮೀಪದ ಬಬಲೇಶ್ವರ ಹದ್ದಿಯ ಹೊಲವೊಂದರಲ್ಲಿ ಮೃತ ದುರ್ದೈವಿ ಭೀಮಪ್ಪ ಮೂಡಲಗಿ ಅಲ್ಲಿಯೇ ಹಾಯ್ದು ಹೋದ ವಿದ್ಯುತ್ ತಂತಿಗಳಿಗೆ ಸ್ಪರ್ಶವಾಗಿ ಸಾವನ್ನಪ್ಪಿದ್ದು ದೃಢಪಟ್ಟಿದೆ. ಘಟನಾ ಸ್ಥಳಕ್ಕೆ ಬಬಲೇಶ್ವರ ಪೊಲೀಸ್ ಠಾಣೆ ಪಿಎಸ್ಐ ಶ್ರೀ ಅಶೋಕ್ ನಾಯಕ್ ಮತ್ತು ಪೊಲೀಸ್ ಸಿಬ್ಬಂದಿಯವರಾದ ರಮೇಶ್ ಪೂಜಾರಿ, ಎನ್ಎನ್ ಪೂಜಾರಿ, ಸಂತೋಷ್ ಬಂಡಿವಡ್ಡರ್, ಮಲ್ಲೇಶ್ ಕನ್ಮುಚ್ನಾಳ್ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ವರದಿ ಸುರೇಶ್ ಜಾಮಗೌಡ್, RD news, Babaleshwar.